ಎಲ್ಲ ಗೃಹಲಕ್ಷ್ಮಿರಿಗೂ ಕೂಡ ಆರು ಸಾವಿರ ರೂಪಾಯಿ ಒಟ್ಟು ಮೂರು ತಿಂಗಳ ಹಣ ಜಮೆ ಆಗ್ತಾ ಇದೆ. ಹೌದು ವೀಕ್ಷಕರೇ, ಸದ್ಯಕ್ಕೆ ಎಲ್ಲಾ ಗೃಹಲಕ್ಷ್ಮಿರಿಗೂ ಕೂಡ ಬಂಪರ್ ಸಿಹಿ ಸುದ್ದಿ ಬಂದಿದೆ. ವಿಡಿಯೋ ಪೂರ್ತಿಯಾಗಿ ಕೊನೆ ತನಕ ನೋಡಿ. ಯಾರಿಗೆಲ್ಲ ಹಣ ಬಂದಿಲ್ಲ ಅವರಿಗೂ ಕೂಡ ಜಮೆ ಆಗುತ್ತೆ. ಯಾವಾಗ ಜಮೆ ಆಗುತ್ತೆ ಮತ್ತೆ ಯಾವ ಅಕೌಂಟ್ಗೆ ಜಮೆ ಆಗುತ್ತೆ ಎಲ್ಲ ಕೂಡ ಡೀಟೇಲ್ ಆಗಿ ವಿಡಿಯೋದಲ್ಲಿ ನೋಡ್ತಾ ಹೋಗೋಣ. ಎಲ್ಲಾ ಗೃಹಲಕ್ಷ್ಮಿಯರು ಕೂಡ ಕಂಪ್ಲೀಟ್ ಆಗಿ ನೋಡ್ತಾ ಇರಿ. ಇನ್ನೊಂದು ಕಡೆಗೆ ಎಲ್ಲಾ ಬಿ ಪಿ ಎಲ್ ಕಾರ್ಡ್ ಇದ್ದವರಿಗೆ, ಅನ್ನಭಾಗ್ಯ ಫಲಾನುಭವಿಗಳಿಗೂ ಕೂಡ ಒಂದು ಹೊಸ ನಿಯಮ ಬರ್ತಾ ಇದೆ. ಹೌದು ವೀಕ್ಷಕರೇ, ಅದು ಏನಂತ ವಿಡಿಯೋದಲ್ಲಿ ನೋಡೋಣ. ಇನ್ನು ಎರಡನೇದಾಗಿ ಒಟ್ಟು ನಾಲ್ಕು ಲಕ್ಷ ಕಾರ್ಡುಗಳನ್ನ B P L to A P L ಮಾಡಲಾಗಿದೆ. ಅವರಿಗೆ ದಂಡ ಕೂಡ ಹಾಕಲು ಸರ್ಕಾರ ಇಲ್ಲಿ ನಿರ್ಧಾರ ಮಾಡಲಿದೆ. ಇನ್ನು ಪ್ರಧಾನಮಂತ್ರಿ ಅವರ ಆವಾಸ್ ಯೋಜನೆಯಡಿಯಲ್ಲಿ ಮನೆ ಖರೀದಿ ಮಾಡೋರಿಗೆ ಮನೆ ಏನಾದ್ರೂ ಕಟ್ತಾ ಇದ್ರೆ ಒಂದು ಲಕ್ಷ ಎಂಬತ್ತು ಸಾವಿರ ರೂಪಾಯಿವರೆಗೂ ಅವರಿಗೆ ಒಂದು ಸಹಾಯಧನ ಸಿಗ್ತಾ ಇದೆ, ಹಣ ಸಿಗ್ತಾ ಇದೆ. ಅದು ಹೇಗೆ ಅಂತಾನು ಕೂಡ ನೋಡೋಣ ವೀಕ್ಷಕರೇ. ದೀರ್ಘಕಾಲ ಅವಧಿಯಲ್ಲಿ ಇರುವ ಬಾಡಿಗೆದಾರರ ಮನೆ ಮಾಲೀಕ ಆಗಲು ಸಾಧ್ಯವಿಲ್ಲ ಅಂತ ಸುಪ್ರೀಂ ಕೋರ್ಟ್ ಇಲ್ಲಿ ಮಹತ್ವದ ತೀರ್ಪು ಕೊಟ್ಟಿದೆ. ಹೌದು ವೀಕ್ಷಕರೇ, ಸದ್ಯಕ್ಕೆ ಬಂದಿರೋ ದೊಡ್ಡ ಬ್ರೇಕಿಂಗ್ ನ್ಯೂಸ್ ಅಂತ ಹೇಳ್ಬೋದು. ವಿಡಿಯೋನ ಮಿಸ್ ಮಾಡದೆ ಕೊನೆ ತನಕ ಪೂರ್ತಿಯಾಗಿ ನೋಡಿ. ಇನ್ನು ಮಹಿಳೆಯರಿಗೆ ಒಟ್ಟು ನಾಲ್ಕು ಯೋಜನೆ. ಒಂದು ಕಡೆಗೆ ಮಹಿಳೆಯರಿಗೆ ಹತ್ತು ಸಾವಿರ ರೂಪಾಯಿ ಡೈರೆಕ್ಟ್ ಆಗಿ ಬ್ಯಾಂಕ್ ಅಕೌಂಟ್ಗೆ ಜಮೆ ಮಾಡೋದ್ರ ಬಗ್ಗೆ ಮೋದಿ ಸರ್ಕಾರ ಭರವಸೆ ಕೊಟ್ಟಿದ್ದು, ಅದೇ ತರ ಇಲ್ಲಿ ಹಾಕಲಾಗಿದೆ ಅಂತ ಹೇಳಲಾಗ್ತಾ ಇದೆ. ಇನ್ನು ಎರಡನೇದಾಗಿ ಕರ್ನಾಟಕದಲ್ಲೂ ಕೂಡ ಒಟ್ಟು ಮೂರು ಯೋಜನೆಗಳು ಮೂವತ್ತು ಸಾವಿರ ರೂಪಾಯಿಂದ ಹಿಡಿದು ನಲವತ್ತು ಸಾವಿರ ರೂಪಾಯಿವರೆಗೂ ಸಹಾಯಧನ ಸಿಗ್ತಾ ಇದೆ. ಇನ್ನು ಮೂರು ಲಕ್ಷ ರೂಪಾಯಿ ಕೂಡ ಹಣ ಸಿಗ್ತಾ ಇದೆ. ಯಾವೆಲ್ಲ ಮಹಿಳೆಯರಿಗೆ ಸಿಗುತ್ತೆ, ಹೇಗೆ ಸಿಗುತ್ತೆ, ಅರ್ಜಿ ಹೇಗೆ ಹಾಕಬೇಕು, ಹಾಗೆ ಕೊನೆ ದಿನಾಂಕ ಯಾವುದು ಅಂದ್ರೆ ಅರ್ಜಿ ಹಾಕೋದಕ್ಕೆ ಕೊನೆ ದಿನಾಂಕ ಇದೆ, ಅದು ಯಾವಾಗ ಮುಗಿಯುತ್ತೆ ಎಲ್ಲ ಕೂಡ ದೊಡ್ಡ ಬ್ರೇಕಿಂಗ್ ನ್ಯೂಸ್ ಅಲ್ಲಿ ಮಾತಾಡೋಣ ವೀಕ್ಷಕರೇ. ವಿಡಿಯೋ ಮಾತ್ರ ಯಾರು ಕೂಡ ಮಿಸ್ ಮಾಡಬೇಡಿ, ಕೊನೆ ತನಕ ಪೂರ್ತಿಯಾಗಿ ನೋಡಿ. ಇನ್ನು ಗೃಹಲಕ್ಷ್ಮಿ ಯೋಜನೆ ಫಲಾನುಭವಿಗಳಿಗೆ ಒಟ್ಟು ಆರು ಸಾವಿರ ರೂಪಾಯಿ ಅಂದ್ರೆ ಮೂರು ಕಂತು ಹಣ ಜಮೆ ಆಗೋದು ಬಾಕಿ ಇದೆ. ಸೊ ವಿಡಿಯೋಗೆ ನೀವು ಲೈಕ್ ಮಾಡಿಲ್ಲ ಅಂದ್ರೆ ಬೇಗನೆ ವಿಡಿಯೋಗೆ ಎಲ್ಲ ಗೃಹಲಕ್ಷ್ಮಿಯವರು ಲೈಕ್ ಮಾಡಿ. ಇನ್ನು ಕಮೆಂಟ್ ಅಲ್ಲಿ ನಿಮಗೂ ಕೂಡ ಮೂರು ತಿಂಗಳಿಂದ ಹಣ ಬಂದಿಲ್ಲ ಅಂದ್ರೆ ಎಸ್ ಅಂತ ಕಮೆಂಟ್ ಮಾಡಿ, ಇಲ್ಲ ಅಂದ್ರೆ ನೋ ಅಂತ ಕಮೆಂಟ್ ಮಾಡಿ. ಹಾಗೆ ನಮ್ಮ ಚಾನೆಲ್ಗೆ ಸಬ್ಸ್ಕ್ರೈಬ್ ಕೂಡ ಮಾಡಿ ವೀಕ್ಷಕರೇ. ಇಲ್ಲಿ ಪ್ರತಿಯೊಬ್ಬರು ಗೃಹಲಕ್ಷ್ಮಿಯವರು ಇವತ್ತು ಕಮೆಂಟ್ ಮಾಡಲೇಬೇಕು. ಎದಕ್ಕಂದ್ರೆ ಸರ್ಕಾರದಿಂದ ಬಂದಿರೋ ಅಪ್ಡೇಟು ಜನರು ಕಮೆಂಟ್ ಮಾಡ್ತಾ ಇರೋದು ತುಂಬಾ ಮಿಸ್ ಮ್ಯಾಚ್ ಆಗ್ತಾ ಇದೆ. ಇಲ್ಲಿ ಎಲ್ಲ ಏನ್ ಹೇಳ್ತಾ ಇದ್ದಾರೆ, ಸರ್ಕಾರದಿಂದ ಬಂದಿರೋ ಅಪ್ಡೇಟ್ ಪ್ರಕಾರ ಏನಿದೆ ಅಂದ್ರೆ ಜುಲೈ ತಿಂಗಳವರೆಗೂ ಹಂಡ್ರೆಡ್ ಪರ್ಸೆಂಟ್, ಆಗಸ್ಟ್ ತಿಂಗಳದ್ದು ಕೂಡ ಹಾಕಲಾಗಿದೆ. ಈಗ ಬಾಕಿ ಇರೋದು ಅಂದ್ರೆ ಸೆಪ್ಟೆಂಬರ್ ಹಾಗೂ ಅಕ್ಟೋಬರ್ದು ಮಾತ್ರ. ಸೆಪ್ಟೆಂಬರ್ ಅಕ್ಟೋಬರ್ ತಿಂಗಳ ಹಣ ಬಿಡುಗಡೆ ಬಗ್ಗೆ ಇನ್ನು ಯಾವುದೇ ರೀತಿಯ ಅಪ್ಡೇಟ್ ಇನ್ನೂ ಬಂದಿಲ್ಲ. ಸೊ ಆಗಸ್ಟ್ ತಿಂಗಳವರೆಗೂ ಎಲ್ಲರಿಗೂ ಕೂಡ ಹಣವನ್ನ ಹಾಕಲಾಗಿದೆಯಾ ಅಂದ್ರೆ ಇಲ್ಲಿ ಜುಲೈ ತಿಂಗಳವರೆಗೂ ಎಲ್ಲರಿಗೂ ಕೂಡ ಹಣ ಬಂದಿದೆ, ಆಗಸ್ಟ್ ತಿಂಗಳ ಕಂತು ನಮಗೆ ಬಂದಿಲ್ಲ ಅಂತ ಜನರು ಕಮೆಂಟ್ ಮಾಡ್ತಾ ಇದ್ದಾರೆ. ಇನ್ನು ಅಕ್ಟೋಬರ್ ತಿಂಗಳ ಹಣವೂ ಕೂಡ ಬಂದಿಲ್ಲ ಅಂತ ಕಮೆಂಟ್ ಮಾಡ್ತಾ ಇದ್ದಾರೆ. ಸೆಪ್ಟೆಂಬರ್ ತಿಂಗಳ ಹಣ ಕೂಡ ಬಂದಿಲ್ಲ ಅಂತ ಕಮೆಂಟ್ ಮಾಡ್ತಾ ಇದ್ದಾರೆ ವೀಕ್ಷಕರೇ. ಈಗ ಸರ್ಕಾರದಿಂದ ಒಂದು ಅಪ್ಡೇಟ್ ಬರ್ತಾ ಇದೆ, ಶೀಘ್ರದಲ್ಲೇ ಹಣವನ್ನ ಬಿಡುಗಡೆ ಮಾಡಲಾಗುತ್ತೆ, ಬಾಕಿ ಕಂತು ಎಲ್ಲ ಕೂಡ ಕ್ಲಿಯರ್ ಮಾಡಲಾಗುತ್ತೆ. ಯಾರು ಕೂಡ ಗೃಹಲಕ್ಷ್ಮಿಯವರು ಚಿಂತೆ ಮಾಡೋದು ಬೇಕಾಗಲ್ಲ. ಎದಕ್ಕಂದ್ರೆ ಎಲ್ಲ ಒಂದು ಕಂತು ಕೂಡ ಕ್ಲಿಯರ್ ಮಾಡೋದಾಗಿ ಸರ್ಕಾರದಿಂದ ಬಂದಿರೋ ಒಂದು ಗೃಹಲಕ್ಷ್ಮಿಯರಿಗೆ ಭರವಸೆ ಅಂತಾನೆ ಹೇಳ್ಬಹುದು. ಅಂದ್ರೆ ಇಲ್ಲಿವರೆಗೂ ಆಗಸ್ಟ್ ತಿಂಗಳವರೆಗೂ ಹಣವನ್ನ ಹಾಕಲಾಗಿದೆ. ಈಗ ಬಾಕಿ ಇರೋದು ಸೆಪ್ಟೆಂಬರ್ ಅಕ್ಟೋಬರ್ದು, ಅದು ಕೂಡ ಶೀಘ್ರದಲ್ಲೇ ಬಿಡುಗಡೆ ಆಗ್ತಾ ಇದೆ ಅಂತ ಒಂದು ಅಪ್ಡೇಟ್ ಕೂಡ ಇಲ್ಲಿ ಸಿಕ್ಕಿರುವಂತದ್ದು. ಕೋಟ್ಯಂತರ ಗೃಹಲಕ್ಷ್ಮಿಯರಿಗೆ ಈಗ ಹಣ ಕೂಡ ಜಮೆ ಆಗಲು ಶುರುವಾಗಿದೆ. ಆಗಸ್ಟ್ ತಿಂಗಳ ಹಣ, ಜುಲೈ ತಿಂಗಳ ಹಣ ನಾಲ್ಕು ಸಾವಿರ ರೂಪಾಯಿ ಕೆಲವೊಬ್ಬರಿಗೆ ಜಮೆಯಾಗಿದೆ. ಈಗ ಕೆಲವೊಬ್ಬರಿಗೆ ಆರು ಸಾವಿರ ರೂಪಾಯಿ ಕೂಡ, ಅಂದ್ರೆ ಜೂನ್, ಜುಲೈ, ಆಗಸ್ಟ್ ಮೂರು ತಿಂಗಳ ಕಂತು ಬಾಕಿ ಇತ್ತು ಕೆಲವೊಬ್ಬರಿಗೆ, ಅವರಿಗೂ ಕೂಡ ಹಣವನ್ನ ಜಮೆ ಮಾಡಲಾಗಿದೆ ವೀಕ್ಷಕರೇ. ಮೊನ್ನೆ ಇಲ್ಲಿ ಸಿದ್ದರಾಮಯ್ಯನವರು ಮುಖ್ಯಮಂತ್ರಿ ಅವರು ಈಗ ಒಂದು ಸಭೆಯಲ್ಲಿ ಹೇಳಿದ್ದಾರೆ, ಜುಲೈ ತಿಂಗಳವರೆಗೂ ಎಲ್ಲಾ ಕಂತು ಕ್ಲಿಯರ್ ಆಗಿದೆ ಹಂಡ್ರೆಡ್ ಪರ್ಸೆಂಟ್. ಅಂದ್ರೆ ಒಂದು ಕೋಟಿ ಇಪ್ಪತ್ನಾಲ್ಕು ಲಕ್ಷ ಮಹಿಳೆಯರಿಗೆ ಹಂಡ್ರೆಡ್ ಪರ್ಸೆಂಟ್ ಎಲ್ಲಾ ಕಂತು ಕ್ಲಿಯರ್ ಆಗಿದೆ. ಅಂದ್ರೆ ಜುಲೈ ತಿಂಗಳವರೆಗೂ ಕಂಪ್ಲೀಟ್ ಆಗಿದೆ. ಮೈಸೂರಿನಲ್ಲಿ ಆರು ಲಕ್ಷಕ್ಕೂ ಹೆಚ್ಚು ಫಲಾನುಭವಿಗಳಿದ್ದಾರೆ, ಅವರಿಗೆ ಇಲ್ಲಿ ಜುಲೈ ತಿಂಗಳವರೆಗೂ ಹಣವನ್ನ ಹಾಕಲಾಗಿದೆ ಅಂತ ಒಂದು ಅಪ್ಡೇಟ್ ಇಲ್ಲಿ ಬಂದಿದೆ. ಇನ್ನು ಆಗಸ್ಟ್ ತಿಂಗಳದ್ದು ಕೆಲವೊಬ್ಬರಿಗೆ ಬಂದಿಲ್ಲ, ಅವರಿಗೂ ಕೂಡ ಶೀಘ್ರದಲ್ಲೇ ಬರುತ್ತೆ. ನಿಮಗೆ ಬಂದಿಲ್ಲ ಅಂದ್ರೆ ಕಮೆಂಟ್ ಮಾಡಿ, ನಿಮ್ಮ ಕಮೆಂಟಿಗೆ ನಾವು ಉತ್ತರ ಕೊಡ್ತೇವೆ. ಇನ್ನು ಹಣ ಬಂದಿಲ್ಲ ಅಂದ್ರೆ ಯಾವಾಗ ಬರುತ್ತೆ ಅಂತ ನೀವು ಕೇಳೋದಾದ್ರೆ ವೀಕ್ಷಕರೇ, ಇಪ್ಪತ್ತೈದನೇ ತಾರೀಕಿನ ಒಳಗಡೆ ಪ್ರತಿಯೊಬ್ಬರಿಗೂ ಎಲ್ಲಾ ಕಂತು ಕ್ಲಿಯರ್ ಆಗುತ್ತೆ. ಹೌದು, ಇದೇ ನವೆಂಬರ್ ಇಪ್ಪತ್ತೈದನೇ ತಾರೀಕಿನವರೆಗೂ ಗೃಹಲಕ್ಷ್ಮಿಯವರು ಕಾಯಬೇಕು. ಯಾಕಂದ್ರೆ ವೀಕ್ಷಕರೇ, ಕೆಲವೊಂದು ತಾಂತ್ರಿಕ ಒಂದು ದೋಷದಿಂದಾಗಿ ಹಣ ಬರೋದು ಲೇಟ್ ಆಗಿರುತ್ತೆ. ಮತ್ತೆ ಎರಡನೇ ಸಿಹಿ ಸುದ್ದಿ ವೀಕ್ಷಕರೇ, ಇನ್ನು ಮೂರು ತಿಂಗಳಲ್ಲಿ ರಾಜ್ಯಾದ್ಯಂತ ಗೃಹಲಕ್ಷ್ಮಿ ಸಹಕಾರ ಸಂಘ ಸ್ಥಾಪನೆ ಆಗುತ್ತೆ. ಇದು ಒಂದು ರೀತಿ ಬ್ಯಾಂಕ್ ತರ ವರ್ಕ್ ಆಗುತ್ತೆ. ಮಹಿಳೆಯರಿಗೆ ಹಣ ಬೇಕಾ, ಬನ್ನಿ ಗೃಹಲಕ್ಷ್ಮಿ ಸಂಘಕ್ಕೆ, ಮೂರು ಲಕ್ಷ ರೂಪಾಯಿ ಗರಿಷ್ಠ ಮಟ್ಟದ ಸಾಲವನ್ನ ಕಡಿಮೆ ಬಡ್ಡಿ ದರದಲ್ಲಿ ಕೊಡಲಾಗುತ್ತೆ. ಇದಕ್ಕೆ ಹೆಚ್ಚು ನೀವೇನು ಕೂಡ ಅಡ ಇಡೋದು ಕೂಡ ಬೇಕಾಗಲ್ಲ, ಯಾಕಂದ್ರೆ ನಿಮ್ಮ ಗೃಹಲಕ್ಷ್ಮಿ ಯೋಜನೆ ಇದಕ್ಕೆ ಗ್ಯಾರಂಟಿ ಆಗಿರುತ್ತೆ. ಸೊ ವೀಕ್ಷಕರೇ, ಇಲ್ಲಿ ಪ್ರತಿ ಒಂದು ಮಹಿಳೆಯರಿಗೂ ಕೂಡ ಇದು ಇಂಪಾರ್ಟೆಂಟ್ ಅಪ್ಡೇಟ್ ಆಗಿರುತ್ತೆ. ಸ್ವಂತ ಉದ್ಯೋಗ ಶುರು ಮಾಡ್ತೀರಾ, ಮಹಿಳಾ ಸಬಲೀಕರಣಕ್ಕೆ ವುಮನ್ ಎಂಪವರ್ಮೆಂಟ್ ಅಂತ ಇಲ್ಲಿ ಕರೀತಾರೆ. ಇದಕ್ಕೆ ಮಹಿಳೆಯರಿಗೋಸ್ಕರ, ಗೃಹಲಕ್ಷ್ಮಿಯರಿಗೋಸ್ಕರ ಈ ಒಂದು ಯೋಜನೆಯನ್ನ ಜಾರಿಗೆ ತರಲಾಗ್ತಾ ಇದೆ. ನವೆಂಬರ್ ಹತ್ತೊಂಬತ್ತನೇ ತಾರೀಕಿಗೆ ಅಧಿಕೃತವಾಗಿ ಮೊದಲು ಮೂರು ಜಿಲ್ಲೆಗಳಲ್ಲಿ ಜಾರಿಗೆ ಬರುತ್ತೆ, ನಂತರ ರಾಜ್ಯಾದ್ಯಂತ ಜಾರಿಗೆ ಬರಲಿದೆ. ಮೂರು ಲಕ್ಷ ರೂಪಾಯಿ ಕಡಿಮೆ ಬಡ್ಡಿ ದರದಲ್ಲಿ ಸಾಲ ಸೌಲಭ್ಯವೂ ಕೂಡ ಸಿಗಲಿದೆ ವೀಕ್ಷಕರೇ. ಇನ್ನು ನಮ್ಮ ಕರ್ನಾಟಕ ರಾಜ್ಯಾದ್ಯಂತ ನಾಲ್ಕು ಲಕ್ಷ ತೊಂಬತ್ತು ಸಾವಿರ ಬಿಪಿಎಲ್ ಕಾರ್ಡ್ ರದ್ದು. ಹೌದು, ಸದ್ಯಕ್ಕೆ ಬರ್ತಾ ಇರೋ ಬಿಗ್ ಅಪ್ಡೇಟ್ ಅಂತಾನೆ ಹೇಳ್ಬೋದು. ಲಕ್ಷಾಂತರ ಮಂದಿಗೆ ದಂಡ ಹಾಕಲು ಇಲಾಖೆ ನಿರ್ಧಾರ ಮಾಡಲಿದೆ. ಯಾವ ತರ ದಂಡ ಹಾಕಬೇಕು, ರೂಪರೇಷೆಗಳನ್ನ ಸಿದ್ಧ ಮಾಡಿಕೊಳ್ಳಲಾಗ್ತಾ ಇದೆ. ಹೌದು, ಇಷ್ಟು ವರ್ಷ ಅವರು ಪಡೆದುಕೊಂಡಿರುವ ಬಿಪಿಎಲ್ ಪಡಿತರ ಚೀಟಿಯ ಪಡಿತರವನ್ನ ಲೆಕ್ಕ ಹಾಕಲಾಗುತ್ತೆ. ಅನರ್ಹರಿಗೆ ಮತ್ತೊಂದು ದಂಡದ ಬಿಸಿ ಮುಟ್ಟಿಸಲು ಇಲಾಖೆ ಮುಂದಾಗಿದೆ ಅಂತೆ. ಅಂದ್ರೆ ವೀಕ್ಷಕರೇ, ಇಷ್ಟು ವರ್ಷ ನಕಲಿ ದಾಖಲೆ, ಸುಳ್ಳು ಮಾಹಿತಿ ಕೊಟ್ಟು ಬಿಪಿಎಲ್ ಕಾರ್ಡ್ ಯೋಜನೆ ಲಾಭ ಪಡೆದುಕೊಂಡಿದ್ದಾರೆ. ಬಿಪಿಎಲ್ ಕಾರ್ಡ್ ಯಾರಿಗೆ ಕೊಡಬೇಕು, ಇದಕ್ಕೆ ಇರುವ ಮಾನದಂಡಗಳು ಮೀರಿ ಯಾರೆಲ್ಲ ಬಿಪಿಎಲ್ ಕಾರ್ಡ್ ಪಡೆದುಕೊಂಡಿದ್ದಾರೆ ಅವರಿಗೆಲ್ಲರಿಗೂ ಕೂಡ ಸರ್ಕಾರ ದಂಡ ಹಾಕಬಹುದು ಅಂತಾನೂ ಕೂಡ ಇಲ್ಲಿ ಹೇಳಲಾಗ್ತಾ ಇದೆ ವೀಕ್ಷಕರೇ. ಅಂದ್ರೆ ಇದರಲ್ಲಿ ಇಂಪಾರ್ಟೆಂಟ್ ಆಗಿ ಹೇಳೋದೇನಪ್ಪಾ ಅಂದ್ರೆ, ನಕಲಿ ದಾಖಲೆ ಸೃಷ್ಟಿ ಮಾಡಿ ಸರ್ಕಾರಿ ನೌಕರರು ಅಥವಾ ಏಳು ಪಾಯಿಂಟ್ ಐದು ಎಕರೆಗೂ ಹೆಚ್ಚು ಭೂಮಿ ಇದ್ರೂ ಕೂಡ, ಒಂದು ಲಕ್ಷ ಇಪ್ಪತ್ತು ಸಾವಿರ ರೂಪಾಯಿ ಮೇಲೆ ಆದಾಯ ಇದ್ರೂ ಕೂಡ ಅವರು ಬಿಪಿಎಲ್ ಕಾರ್ಡ್ ಅರ್ಜಿ ಹಾಕಿ ಸರ್ಕಾರದ ಪಡಿತರ ಲಾಭ ಆಗಿರಬಹುದು ಅಥವಾ ಬೇರೆ ಬೇರೆ ಬಿಪಿಎಲ್ ಕಾರ್ಡ್ ಯೋಜನೆಗಳ ಲಾಭ ಪಡೆದುಕೊಂಡಿದ್ರೆ ಆ ಎಲ್ಲಾ ಯೋಜನೆಗಳ ಒಂದು ಮೊತ್ತವನ್ನ ಲೆಕ್ಕ ಹಾಕಲಾಗುತ್ತೆ. ಇಷ್ಟು ವರ್ಷ ಅವರು ಪಡೆದುಕೊಂಡಿರುವ ಅನ್ನಭಾಗ್ಯ ಯೋಜನೆಯ ಒಂದು ಅಕ್ಕಿ ಪ್ರಮಾಣವನ್ನ ಮುಕ್ತ ಮಾರುಕಟ್ಟೆ ಬೆಲೆಯಲ್ಲಿ ಲೆಕ್ಕ ಹಾಕಿ ದಂಡ ರೂಪದಲ್ಲಿ ವಸೂಲಿ ಕೂಡ ಮಾಡಲಾಗುತ್ತೆ. ಕರ್ನಾಟಕದಲ್ಲಿ ಒಟ್ಟು ಇಲ್ಲಿವರೆಗೂ ನಾಲ್ಕು ಲಕ್ಷಕ್ಕೂ ಹೆಚ್ಚು ಕಾರ್ಡುಗಳನ್ನ ಬಿಪಿಎಲ್ ಟು ಎಪಿಎಲ್ ಮಾಡಲಾಗಿದೆ. ಇವರಿಗೆ ಯಾವ ರೀತಿ ದಂಡ ಹಾಕಬೇಕು ಅಂತ ರೂಪುರೇಷೆಗಳನ್ನು ಕೂಡ ಸಿದ್ಧ ಮಾಡಿಕೊಳ್ಳಲಾಗ್ತಾ ಇದೆ ವೀಕ್ಷಕರೇ. ಮತ್ತೆ ಇಲ್ಲಿ ಎರಡನೇದಾಗಿ ಅನ್ನಭಾಗ್ಯ ಫಲಾನುಭವಿಗಳಿಗೆ ಇಂದಿರಾ ಕಿಟ್ಟು ಹೊಸ ವರ್ಷದಿಂದ ಕೊಡಲಾಗುತ್ತೆ. ಈಗೇನು ನವೆಂಬರ್ ಮುಗಿತು, ಡಿಸೆಂಬರ್ ಹಾಗೂ ಜನವರಿ ತಿಂಗಳು ಸಂಕ್ರಾಂತಿಯಿಂದಲೇ ಇಂದಿರಾ ಕಿಟ್ ವಿತರಣೆಗೆ ಚಾಲನೆ ಕೊಡಬಹುದು. ರಾಜ್ಯಾದ್ಯಂತ ಏಕಕಾಲದಲ್ಲಿ ಇಂದಿರಾ ಕಿಟ್ ಅನ್ನ ವಿತರಣೆ ಮಾಡಲಾಗುತ್ತೆ. ಇನ್ ಮುಂದೆ ಐದು ಕೆಜಿ ಅಕ್ಕಿ ಮಾತ್ರ ಸಿಗುತ್ತೆ. ಐದು ಕೆಜಿ ಅಕ್ಕಿ ಬದಲಾಗಿ ಇಂದಿರಾ ಕಿಟ್ ಅನ್ನ ಕೊಡಲಾಗುತ್ತೆ ರಾಜ್ಯ ಸರ್ಕಾರದಿಂದ. ಇನ್ನು ಇಂದಿರಾ ಕಿಟ್ ನಲ್ಲಿ ಹೆಸರು ಕಾಳು ಇರೋದಿಲ್ಲ. ಹೆಸರು ಕಾಳು ಬದಲಾಗಿ ತೊಗರಿ ಬೇಳೆ ಹೆಚ್ಚುವರಿಯಾಗಿ ವಿತರಣೆ ಮಾಡೋದಾಗಿ ಆಹಾರ ಇಲಾಖೆಯಿಂದ ಅಧಿಕೃತವಾಗಿ ಘೋಷಣೆಯಾಗಿದೆ. ಹೌದು ವೀಕ್ಷಕರೇ, ಐದು ಪದಾರ್ಥಗಳನ್ನ ಕೊಡೋದಾಗಿ ಘೋಷಣೆ ಮಾಡಿದ್ರು ಇಂದಿರಾ ಕಿಟ್ ನಲ್ಲಿ. ಆದ್ರೆ ಹೆಸರು ಕಾಳು ಕೊಡೋದನ್ನ ಬೇಡ ಅಂತ ಹೇಳಲಾಗಿದೆ ಅಂತೆ. ಹೀಗಾಗಿ ಹೆಸರು ಕಾಳು ಬದಲಾಗಿ ಹೆಚ್ಚುವರಿ ತೊಗರಿ ಬೇಳೆಯನ್ನೇ ಕೊಡಲಾಗುತ್ತೆ. ಇದರಲ್ಲಿ ವಿಂಗಡಣೆ ಮಾಡಲಾಗಿದೆ. ಅದನ್ನ ಮೂರು ಭಾಗದಲ್ಲಿ ವಿಂಗಡಣೆ ಮಾಡಿ ಹಂಚಿಕೆಯನ್ನ ಮಾಡಲಾಗುತ್ತೆ. ಅನ್ನ ಭಾಗ್ಯದಲ್ಲಿ ಕೆಲವು ಬದಲಾವಣೆಗಳನ್ನ ಮಾಡಲು ಸರ್ಕಾರ ನಿರ್ಧಾರ ಮಾಡಿದೆ ವೀಕ್ಷಕರೇ. ಮತ್ತಿನ್ನೊಂದು ಮೂರನೇದಾಗಿ ಮುಖ್ಯವಾಗಿ ಪ್ರತಿ ತಿಂಗಳು ಹತ್ತನೇ ತಾರೀಕಿಗೆ ಪಡಿತರವನ್ನ ವಿತರಣೆ ಮಾಡಬೇಕು ಅಂತಾನೂ ಕೂಡ ಸರ್ಕಾರದಿಂದ ಅಪ್ಡೇಟ್ ಇಲ್ಲಿ ಬಂದಿರುವಂತದ್ದು. ಬನ್ನಿ, ಈಗ ಮತ್ತೊಂದು ಬಿಗ್ ಬ್ರೇಕಿಂಗ್ ನ್ಯೂಸ್ ಬರ್ತಾ ಇದೆ. ಇದೇ ಒಂದು ನವೆಂಬರ್ ತಿಂಗಳಲ್ಲಿ ಒಟ್ಟು ಏಳು ಸಾವಿರ ಮನೆಗಳನ್ನ ಹಂಚಿಕೆಯನ್ನ ಮಾಡಲಾಗುತ್ತೆ. ಹೌದು ವೀಕ್ಷಕರೇ, ಈಗಾಗಲೇ ಮುಖ್ಯಮಂತ್ರಿಯವರ ಒಂದು ಲಕ್ಷ ಯೋಜ ಒಂದು ಲಕ್ಷ ಮನೆ ಯೋಜನೆ ಹಾಗೂ ರಾಜೀವ್ ಗಾಂಧಿ ವಸತಿ ಯೋಜನೆಯಡಿಯಲ್ಲಿ ಠೇವಣಿಯನ್ನ ಪಾವತಿ ಮಾಡಿ ಮನೆಗಳನ್ನ ಬುಕ್ ಮಾಡಿ ಬಾಕಿ ಹಣ ಎಲ್ಲ ಪಾವತಿ ಮಾಡಿದವರಿಗೆ ಮನೆಗಳನ್ನ ವಿತರಣೆ ಕಾರ್ಯವೂ ಕೂಡ ನಡೆಯಲಿದೆ. ಅಂದರೆ ಈಗಾಗಲೇ ಮನೆಗಳನ್ನ ನಿರ್ಮಾಣ ಮಾಡಲಾಗಿದೆ. ಯಾರೆಲ್ಲ ಹಣವನ್ನ ಪಾವತಿ ಮಾಡಿದ್ದೀರಾ ಅವರಿಗೆ ಮಾತ್ರ ಹಣವನ್ನ ವಿತರಣೆ ಈ ಒಂದು ಮನೆಗಳನ್ನ ವಿತರಣೆಯನ್ನ ಮಾಡಲಾಗುತ್ತೆ. ಮುಖ್ಯಮಂತ್ರಿಯವರ ಒಂದು ಲಕ್ಷ ಮನೆ ಯೋಜನೆಯಡಿಯಲ್ಲಿ ತುಂಬಾ ಜನರು ಆ ಠೇವಣಿ ಕೊಟ್ಟು ಮನೆಗಳನ್ನ ಬುಕ್ ಮಾಡಿದ್ದಾರೆ. ಆದ್ರೆ ಬಾಕಿ ಇರೋ ಹಣವನ್ನ ಪಾವತಿ ಮಾಡಿಲ್ಲ ಅಂತವರಿಗೆ ಮನೆ ಹಂಚಿಕೆ ರದ್ದು ಮಾಡಲಾಗುತ್ತೆ ಅಂತ ಇಲ್ಲಿ ಜಮೀರ್ ಅಹಮದ್ ಖಾನ್ ಅವರ ವಸತಿ ಸಚಿವರು ಒಂದು ಅಪ್ಡೇಟ್ ಅನ್ನ ಕೊಟ್ಟಿರುವಂತದ್ದು. ದೊಡ್ಡ ಬ್ರೇಕಿಂಗ್ ನ್ಯೂಸ್ ಅಂತಾನೆ ಹೇಳ್ಬೋದು. ಯಾರೆಲ್ಲ ಒಂದು ಮನೆಗಳನ್ನ ಬುಕ್ ಮಾಡಿದ್ದೀರಾ, ಬಾಕಿ ಇರೋ ಹಣವನ್ನ ಬೇಗನೆ ನೀವು ಕೂಡ ಪಾವತಿ ಮಾಡಿ ಮನೆಗಳನ್ನ ಪಡೆದುಕೊಳ್ಳಬಹುದು. ಇನ್ನು ಎರಡ್ ಸಾವಿರದ ಇಪ್ಪತ್ತಾರರ ವೇಳೆಗೆ ಒಟ್ಟು ಎರಡು ಲಕ್ಷ ಮೂವತ್ನಾಲ್ಕು ಸಾವಿರ ಮನೆಗಳನ್ನ ನಿರ್ಮಾಣ ಮಾಡಿ ಹಂಚಿಕೆಯನ್ನ ಮಾಡಲಾಗುತ್ತೆ ಅಂತಾನೂ ಕೂಡ ಇಲ್ಲಿ ಆ ಭರವಸೆಯನ್ನ ಕೊಡಲಾಗಿದೆ. ಮನೆ ಇಲ್ಲದವರಿಗೆ ಇದು ಭರ್ಜರಿ ಒಂದು ಸಿಹಿ ಸುದ್ದಿ ಅಂತಾನೆ ಹೇಳ್ಬಹುದು. ಎದಕ್ಕಂದ್ರೆ ಸರ್ವರಿಗೂ ಸೂರು ಎಂಬುವ ಒಂದು ಯೋಜನೆ ಮೂಲಕ ರಾಜೀವ್ ಗಾಂಧಿ ವಸತಿ ಯೋಜನೆ, ಮುಖ್ಯಮಂತ್ರಿಗಳ ಒಂದು ಲಕ್ಷ ಮನೆ ಯೋಜನೆ, ಇದೇ ತರ ವಸತಿ ಯೋಜನೆಗಳ ಮೂಲಕ ಯಾರಾದ್ರೂ ಅರ್ಜಿ ಹಾಕಿದ್ರೆ ಅವರಿಗೆ ಅಪ್ಡೇಟ್ ಅಂತಾನೆ ಹೇಳ್ಬೋದು. ಎದಕ್ಕಂದ್ರೆ ಎರಡ್ ಸಾವಿರದ ಇಪ್ಪತ್ತಾರರಲ್ಲಿ ಎಲ್ಲಾ ಮನೆಗಳನ್ನ ಕಂಪ್ಲೀಟ್ ಮಾಡಲಾಗುತ್ತೆ ಅಂತ ಒಂದು ಭರವಸೆಯನ್ನ ಕೊಡಲಾಗಿದೆ. ಸೊ ಇಲ್ಲಿ ಮನೆಗಳ ಯೋಜನೆ ಯಾವಾಗ ಮನೆ ವಿತರಣೆ ಮಾಡ್ತಾರೆ ಅಂತ ತುಂಬಾ ಜನ ಕೇಳ್ತಾ ಇದ್ರು. ತುಂಬಾ ಜನ ಇದಕ್ಕೆ ಅರ್ಜಿ ಕೂಡ ಹಾಕಿರ್ತಾರೆ. ನೀವು ಕೂಡ ಒಮ್ಮೆ ಬಾರಿ ನಿಮ್ಮ ಒಂದು ಗ್ರಾಮ್ ಒನ್ ಕೇಂದ್ರಕ್ಕೆ ಭೇಟಿ ಕೊಟ್ಟು ನಿಮ್ಮ ಅರ್ಜಿ ನಂಬರ್ ಇರುತ್ತಲ್ಲ, ಒಂದು ನೀವು ಅರ್ಜಿ ಹಾಕಿರುತ್ತಾರಲ್ಲ, ಅದರಲ್ಲಿ ಅಪ್ಲಿಕೇಶನ್ ನಂಬರ್ ಇರುತ್ತೆ. ಆ ಒಂದು ನಂಬರ್ನ ಟ್ರ್ಯಾಕ್ ಮಾಡೋದರ ಮೂಲಕ ನೀವು ಅದನ್ನ ವಿಚಾರಣೆ ಮಾಡಬಹುದು, ನಿಮ್ಮ ಒಂದು ಯೋಜನೆ ಎಲ್ಲಿಗೆ ಬಂದಿದೆ ಅಂತ. ಇದು ಮುಖ್ಯವಾಗಿ ಆ ರಾಜೀವ್ ಗಾಂಧಿ ವಸತಿ ಯೋಜನೆ, ಒಂದು ಲಕ್ಷ ಮನೆ ಯೋಜನೆ, ಈ ಬಗ್ಗೆ ಒಂದು ಅಪ್ಡೇಟ್ ಅಂತಾನೆ ಹೇಳ್ಬೋದು ವೀಕ್ಷಕರೇ. ಅದೇ ತರ ಯಾರಾದ್ರೂ ಈಗ ಪ್ರಧಾನಮಂತ್ರಿಯವರ ಆವಾಸ್ ಯೋಜನೆಯಡಿಯಲ್ಲಿ ಆ ಒಂದು ಮನೆಯನ್ನ ಕಟ್ತಾ ಇದ್ರೆ ಅಥವಾ ಆ ಮನೆಯನ್ನ ಖರೀದಿ ಮಾಡ್ತಾ ಇದ್ರೆ, ಅವರು ಬ್ಯಾಂಕ್ ನಲ್ಲಿ ಏನಾದ್ರೂ ಸಾಲವನ್ನ ಮಾಡಿದ್ದರೆ ಈ ಒಂದು ಯೋಜನೆ ಮೂಲಕ ಒಂದು ಲಕ್ಷ ಎಂಬತ್ತು ಸಾವಿರ ರೂಪಾಯಿವರೆಗೂ ನೀವು ಬಡ್ಡಿಯನ್ನ ಕಡಿಮೆ ಮಾಡಿಕೊಳ್ಳಬಹುದು. ಅಂದ್ರೆ ನೀವು ಸಾಲ ಮಾಡಿರ್ತಾರಲ್ಲ ವೀಕ್ಷಕರೇ, ಆ ಒಂದು ಸಾಲದ ಮೇಲಿರೋ ಬಡ್ಡಿಯನ್ನ ಆ ಒಂದು ಬಡ್ಡಿ ಒಂದು ಲಕ್ಷ ಎಂಬತ್ತು ಸಾವಿರ ರೂಪಾಯಿವರೆಗೂ ಕೇಂದ್ರ ಸರ್ಕಾರವೇ ಭರಿಸುತ್ತೆ. ಅಂದ್ರೆ ಇಲ್ಲಿ ನೀವು ಮನೆಯನ್ನ ಖರೀದಿ ಮಾಡಲು ಒಂದು ಹತ್ತು ಲಕ್ಷ ಹನ್ನೆರಡು ಲಕ್ಷ ರೂಪಾಯಿ ಇಲ್ಲಿ ಸಾಲವನ್ನ ಮಾಡಿದ್ದರೆ ಆ ಒಂದು ಸಾಲದ ಮೇಲೆ ಬಡ್ಡಿ ಒಂದು ಐದು ಆರು ವರ್ಷದಲ್ಲಿ ಮೂರು ಲಕ್ಷ ರೂಪಾಯಿ ನಾಲ್ಕು ಲಕ್ಷ ರೂಪಾಯಿ ಆಗುತ್ತೆ. ಇದಕ್ಕೆ ಎಕ್ಸಾಂಪಲ್ ಆಗಿ ಹೇಳ್ತಾ ಇರ್ತೇವೆ ನಿಮಗೆ. ಅದೇ ತರ ಇಲ್ಲಿ ಮೇಲ್ಗಡೆ ಇರೋ ನಾಲ್ಕು ಲಕ್ಷ ರೂಪಾಯಿ ಬಡ್ಡಿ ನೀವು ಕಟ್ಟೋ ಬದಲಾಗಿ ಪ್ರಧಾನಮಂತ್ರಿ ಆವಾಸ್ ಯೋಜನೆ ಅಡಿಯಲ್ಲಿ ನೀವೇನಾದ್ರೂ ಅಪ್ಲಿಕೇಶನ್ ಹಾಕಿದರೆ ಅಲ್ಲಿ ನಿಮ್ಮ ಒಂದು ಬ್ಯಾಂಕ್ ಅಕೌಂಟ್ಗೆ ಒಂದು ಲಕ್ಷ ಎಂಬತ್ತು ಸಾವಿರ ರೂಪಾಯಿ ಬಡ್ಡಿಯನ್ನ ಮೈನಸ್ ಮಾಡಲಾಗುತ್ತೆ. ಕೇಂದ್ರ ಸರ್ಕಾರ ನಿಮ್ಮ ಪರವಾಗಿ ಆ ಒಂದು ಬಡ್ಡಿಯಲ್ಲಿ ಒಂದು ಲಕ್ಷ ಎಂಬತ್ತು ಸಾವಿರ ರೂಪಾಯಿ ಭರಿಸುತ್ತೆ. ಅಂದ್ರೆ ನಿಮ್ಮ ಒಂದು ಬ್ಯಾಂಕ್ ನಲ್ಲಿ ಬಡ್ಡಿ ಕಟ್ಟುವ ಹೊರೆ ಕಡಿಮೆ ಆಗುತ್ತೆ. ಒಂದು ಲಕ್ಷ ಎಂಬತ್ತು ಸಾವಿರ ರೂಪಾಯಿ ಇನ್ಡೈರೆಕ್ಟ್ ಆಗಿ ನಿಮಗೆ ಪ್ರಧಾನಮಂತ್ರಿ ಆವಾಸ್ ಯೋಜನಾ ಒಂದು ಇಂಟ್ರೆಸ್ಟ್ ಸ್ಕೀಮ್ ಅಡಿಯಲ್ಲಿ ಒಂದು ಕ್ರೆಡಿಟ್ ಆಗುವಂತದ್ದು ವೀಕ್ಷಕರೇ. ಇದರ ಬಗ್ಗೆ ಒಂದು ಅಧಿಕೃತ ಪೋಸ್ಟರ್ ಕೂಡ ಬಿಡುಗಡೆ ಮಾಡಲಾಗಿದೆ. ನೀವು ಕೂಡ ಸ್ಕ್ರೀನ್ ಮೇಲೆ ನೋಡ್ತಿರ್ಬೋದು. ಒಂದು ಲಕ್ಷ ಎಂಬತ್ತು ಸಾವಿರ ರೂಪಾಯಿ ಪ್ರಧಾನಮಂತ್ರಿ ಅವರ ಆವಾಸ್ ಯೋಜನೆ ಟೂ ಪಾಯಿಂಟ್ ಜೀರೋ ಅಂತ ಇದಕ್ಕೆ ಕರೆಯಲಾಗಿದೆ. ಇನ್ನು ಮಹಿಳೆಯರಿಗೆ ವಿವಿಧ ವಿಧವಾದ ಯೋಜನೆಗಳನ್ನ ಜಾರಿಗೆ ತರಲಾಗ್ತಾ ಇದೆ. ಹೌದು, ಡಿಸೆಂಬರ್ ಹದಿನೈದು ಇದಕ್ಕೆ ಕೊನೆ ದಿನಾಂಕ ಇರುತ್ತೆ. ಕರ್ನಾಟಕದಲ್ಲಿ ರಾಜ್ಯ ಮಹಿಳಾ ಅಭಿವೃದ್ಧಿ ನಿಗಮವು ವಿವಿಧ ಯೋಜನೆಗಳಿಗೆ ಅರ್ಜಿ ಆಹ್ವಾನಿಸಿದೆ. ಸೊ ಯಾರೆಲ್ಲ ಇಂಟ್ರೆಸ್ಟ್ ಇದ್ದೀರಾ ಅವರೆಲ್ಲ ಅರ್ಜಿ ಹಾಕಬಹುದು. ಕರ್ನಾಟಕ ರಾಜ್ಯ ಮಹಿಳಾ ಅಭಿವೃದ್ಧಿ ನಿಗಮದಿಂದ ಒಂದು ಪೋಸ್ಟರ್ ಬಿಡುಗಡೆ ಮಾಡಲಾಗಿದೆ. ಹೌದು ವೀಕ್ಷಕರೇ, ಇಲ್ಲಿ ಉದ್ಯೋಗಿನಿ ಯೋಜನೆ ಮತ್ತು ಚೇತನ ಯೋಜನೆ, ಧನಶ್ರೀ ಯೋಜನೆ ಈ ತರ ಒಂದು ಯೋಜನೆಗಳನ್ನ ಜಾರಿ ಮಾಡಲಾಗಿದ್ದು, ಇಲ್ಲಿ ಮುಖ್ಯವಾಗಿ ಮಹಿಳೆಯರು ಆದಾಯ ಉತ್ಪನ್ನಕರ ಚಟುವಟಿಕೆಗಳಲ್ಲಿ ಅಥವಾ ತೊಡಗಿಸಿಕೊಂಡು ಸ್ವಯಂ ಉದ್ಯೋಗಗಳಾಗಿ ಬ್ಯಾಂಕುಗಳ ಮೂಲಕ ಸಾಲವನ್ನು ಪಡೆದುಕೊಂಡು ನಿಗಮದ ಮೂಲಕವೂ ಕೂಡ ಸಹಾಯಧನ ಪಡೆದುಕೊಳ್ಳಬಹುದು. ಇದಕ್ಕೋಸ್ಕರ ವಯೋಮಿತಿ ಹದಿನೆಂಟರಿಂದ ಐವತ್ತೈದು ವರ್ಷದ ಒಳಗಡೆ ಇರಬೇಕು ಅಂತ ಹೇಳಲಾಗಿದೆ. ಇನ್ನು ಚೇತನ ಎಂಬುವ ಯೋಜನೆ ಮೂಲಕ ದಮನಿತ ಮಹಿಳೆಯರಿಗೆ ಆದಾಯ ಉತ್ಪನ್ನ ಚಟುವಟಿಕೆ ಮಾಡಲು ಮೂವತ್ತು ಸಾವಿರ ರೂಪಾಯಿಗಳ ಪ್ರೋತ್ಸಾಹಧನ ಕೊಡಲಾಗ್ತಾ ಇದೆ. ಇದಕ್ಕೆ ವಯೋಮಿತಿ ಹದಿನೆಂಟು ವರ್ಷ ಮೇಲ್ಪಟ್ಟಿರಬೇಕು. ಇನ್ನು ಧನಶ್ರೀ ಎಂಬುವ ಯೋಜನೆ, ಈ ಧನಶ್ರೀ ಎಂಬುವ ಯೋಜನೆ ಮೂಲಕ ಮಹಿಳೆಯರಿಗೆ ಸ್ವಯಂ ಉದ್ಯೋಗ ಮಾಡಲು ಮೂವತ್ತು ಸಾವಿರ ರೂಪಾಯಿಗಳ ಪ್ರೋತ್ಸಾಹಧನವನ್ನು ಕೊಡಲಾಗುತ್ತದೆ. ವಯೋಮಿತಿ ಹದಿನೆಂಟರಿಂದ ಅರವತ್ತು ವರ್ಷದ ಒಳಗಡೆ ಇರಬೇಕು. ಈ ಯೋಜನೆಯ ಅರ್ಜಿ ಆನ್ಲೈನ್ ಮತ್ತು ಆಫ್ಲೈನ್ಗಳಲ್ಲೂ ಕೂಡ ಸಲ್ಲಿಸಬಹುದು ವೀಕ್ಷಕರೇ. ಇನ್ನು ಲಿಂಗತ್ವ ಅಲ್ಪಸಂಖ್ಯಾತರ ಪುನರ್ವಸತಿ ಯೋಜನಾ ಆದಾಯೋತ್ಪನ್ನತನ ಚಟುವಟಿಕೆ ಕೈಗೊಳ್ಳಲು ಮೂವತ್ತು ಸಾವಿರ ರೂಪಾಯಿ ಪ್ರೋತ್ಸಾಹಧನವನ್ನ ಮಾಡಿಕೊಡಲಾಗ್ತಾ ಇದೆ ವೀಕ್ಷಕರೇ. ಇಲ್ಲಿ ಮುಖ್ಯವಾಗಿ ಹೇಳೋದೇನಪ್ಪಾ ಅಂದ್ರೆ ಎರಡ್ ಸಾವಿರದ ಇಪ್ಪತ್ತೈದು ಇಪ್ಪತ್ತಾರನೇ ಸಾಲಿನಲ್ಲಿ ನಿಗಮವು ಅರ್ಜಿಯನ್ನ ಆಹ್ವಾನಿಸಿದೆ. ಡಿಸೆಂಬರ್ ಹದಿನೈದು ಕೊನೆ ದಿನಾಂಕ ಇರುತ್ತೆ. ಬೇಗನೆ ಎಲ್ಲರೂ ಕೂಡ ಅರ್ಜಿ ಹಾಕಿ ಹಣವನ್ನ ಪ್ರೋತ್ಸಾಹಧನವನ್ನ ಪಡೆದುಕೊಳ್ಳಬಹುದು. ಇವತ್ತಿಗೆ ಇಷ್ಟ ಆಗಿತ್ತು. ವಿಡಿಯೋ ಲೈಕ್ ಮಾಡಿ, ನಿಮ್ಮ ಮನಸ್ಸಿಗೆ ಕಮೆಂಟ್ ಮಾಡಿ.